ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ನೋಡಿ, ಈಗ ಪ್ರಥಮ ಭಾಷೆ ಕನ್ನಡದ ಮೊದಲನೇ ಸಂಕಲನಾತ್ಮಕ ಮೌಲ್ಯಾಂಕನ ಅಂದರೆ ನಿಮ್ಮ ಮಿಡ್ ಟರ್ಮ್ ಎಕ್ಸಾಮ್ದ ಪ್ರಶ್ನೆ ಪತ್ರಿಕೆಯನ್ನು ಮತ್ತು ಅದರ ಉತ್ತರಗಳನ್ನು ನೋಡೋಣ. ನೋಡಿ, ಇದು ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯನ್ನು ಉತ್ತರ ಸಹಿತ ನಾವು ನೋಡೋಣ. ಪ್ರಶ್ನೆ ಪತ್ರಿಕೆ ಈ ರೀತಿ ಇದೆ. ಈಗ ನಾವು ಅದನ್ನು ಉತ್ತರ ಸಹಿತ ನೋಡೋಣ. ನೀವು ನಿಮ್ಮ ಮಿಡ್ ಟರ್ಮ್ ಎಕ್ಸಾಮ್ಗೆ ಇರುವಂಥ ಎಲ್ಲ ಗದ್ಯ, ಪದ್ಯ ಮತ್ತು ವ್ಯಾಕರಣಾಂಶಗಳನ್ನು ಓದಿಕೊಂಡ್ರೆ ತುಂಬ ಸುಲಭವಾಗಿ ಬರೀಬಹುದು. ಇಲ್ಲಿ ನೋಡಿ, ಮೊದಲಿಗೆ ಒಂದು ಅಂಕದ ಪ್ರಶ್ನೆಗಳು. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳು ಸಂಖ್ಯೆ. ನೋಡಿ, ಇಪ್ಪತ್ತೈದು ವರ್ಗೀಯ ವ್ಯಂಜನಾಕ್ಷರಗಳಿವೆ. ವರ್ಗೀಯ, ಅವರ್ಗೀಯ ಏನು ಕೇಳಿದ್ದಾರೆ ಅಂತ ನೀವು ಲಕ್ಷ್ಯ ಕೊಡಬೇಕು. ಜ್ಞಾನಾನುಭವ ಪದದಲ್ಲಿ ಆಗಿರುವ ಸಂಧಿ. ನೋಡಿ, ಜ್ಞಾನ ಪ್ಲಸ್ ಅನುಭವ, ಜ್ಞಾನಾನುಭವ, ಅ ಪ್ಲಸ್ ಅ ಆ ಆಯಿತು, ಸವರ್ಣ ದೀರ್ಘ ಸಂಧಿ. ಇವುಗಳಲ್ಲಿ ಕನ್ನಡದ ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿ ಪದವಿದು. ನೋಡಿ, ಮಳೆಗಾಲ, ಮಳೆ ಪ್ಲಸ್ ಕಾಲ, ಮಳೆಗಾಲ, ಕ ಇದ್ದದ್ದು ಗ ಆಯಿತು. ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶ ಆದರೆ ಅದಕ್ಕೆ ನಾವು ಆದೇಶ ಸಂಧಿ ಅಂತ ಕರಿತೀವಿ. ವ್ಯಾಪಾರಿ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ನೋಡಿ, ವ್ಯಾಪಾರಿ ಅಥವಾ ವ್ಯಾಪಾರ ಮಾಡ್ತಾ ಇರೋದ್ರಿಂದ ಅನ್ವರ್ಥಕವಾಗಿ ಆತನಿಗೆ ವ್ಯಾಪಾರಿ ಅಂತ ಬಂದಿದೆ. ಅದು ಏನು ಇಟ್ಟ ಹೆಸರಲ್ಲ, ಆದ ಕಾರಣ ಇದು ಅನ್ವರ್ಥನಾಮ. ಅಂಕಿತನಾಮ ಅಂದರೆ ಇಟ್ಟ ಹೆಸರು, ರೂಢಿಯಿಂದ ಬಂದದ್ದು ರೂಢನಾಮ. ಸರ್ವನಾಮ ಅಂತ ನಿಮ್ಗೆ ಗೊತ್ತೇ ಇದೆ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಇದು. ನೋಡಿ, ಅವರು ಹೇಳಿದರು ಅಂತ ನಾವು ಒಂದು ಕೋಟ್ ಮಾಡ್ತೀವಿ, ಅದಕ್ಕೆ ಉದ್ಧರಣ ಚಿಹ್ನೆಯನ್ನು ನಾವು ಬಳಸ್ತೀವಿ. ವಿಶ್ವೇಶ್ವರಯ್ಯ ಅವರು ಕೈಗಾರಿಕೆಗೆ ಅಗ್ರ ಪ್ರಶಸ್ತಿ ನೀಡಿದರು. ಈ ವಾಕ್ಯವು ಸಾಮಾನ್ಯ ವಾಕ್ಯ. ನೋಡಿ, ವಾಕ್ಯ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಇವನ್ನೆಲ್ಲ ನೀವು ವಾಕ್ಯದ ಬಗ್ಗೆ ಕಲಿಬೇಕು ವ್ಯಾಕರಣಾಂಶದಲ್ಲಿ. ಇನ್ನು ಮೊದಲೆರಡು ಪದಗಳಿಗೆ ಇರುವ ಸಂಬಂಧಂತೆ ಮೂರನೇ ಸಂಬಂಧಕ್ಕೆ ಸರಿ ಹೊಂದುವ ಪರೆ ಬರೀರಿ ಎಂದರೆ ಕಜ್ಜ ಕಾರ್ಯ. ನೋಡಿ, ತತ್ಸಮ ತದ್ಭವ, ಅಜ್ಜ ಆರ್ಯ, ದಿನಪಸುತ, ದಿನಪಸುತ ಅಂದರೆ ಕರ್ಣ, ಕೌರವ ದುರ್ಯೋಧನ. ಇಲ್ಲಿ ನೀವು ಸಮಾನಾರ್ಥಕ ಒಂದು ಪದವನ್ನು ಬರೀಬೇಕು. ಹೌದು ಸಾಕು ಅನು ಕ್ರಿಯಾರ್ಥ ಕಾವ್ಯ, ಆದ್ದರಿಂದ ಅಥವಾ ಅನು ಸಂಬಂಧಾರ್ಥ ಕಾವ್ಯ. ಮಂಜು ಮಂಜು, ನೋಡಿ ಒಂದೇ ಶಬ್ದ ಎರಡು ಸರಿ ಬಂದಿದೆ, ಆದ ಕಾರಣ ಇದು ದ್ವಿರುಕ್ತಿ. ದ್ವೇಷ ಪ್ಲಸ್ ಅಸೂಯೆ, ದ್ವೇಷಾಸೂಯೆ ಅನ್ನೋದು ಜೋಡು ನುಡಿ. ಇಲ್ಲಿ ಬೇರೆ ಬೇರೆ ಇದೆ, ದ್ವೇಷ ಇದೆ, ಅಸೂಯೆ ಇದೆ, ಆದ ಕಾರಣ ಇದು ಜೋಡು ನುಡಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ನೋಡಿ, ಇದು ಹೊಸ ಒಂದು ಇದು ಬಂದಿದೆ ಅಲ್ಲ, ಈಗ ಭಾಷೆ ಅನ್ನುವ ಪಾಠ ನಮ್ಮ ಈ ವರ್ಷದಲ್ಲಿ ಅದರಿಂದ ಕೇಳಿದ್ದಾರೆ. ನಮ್ಮ ಸುತ್ತಮುತ್ತಲಿನವರನ್ನು ವ್ಯವಹರಿಸೋದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡೋದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ ಅಂತ ಉತ್ತರ. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರರಿಗೆ ಯಾವ ಪದವಿ ನೀಡಿ ಗೌರವಿಸಿತು? ಸರ್ ಪದವಿ ನೀಡಿತು. ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾವು? ಭೂಮಿಗೆ ಬಿದ್ದ ಬೀಜ ಮತ್ತು ಎದೆಗೆ ಬಿದ್ದ ಅಕ್ಷರ. ನೋಡಿ, ಎದೆಗೆ ಬಿದ್ದ ಅಕ್ಷರ ಅನ್ನುವಂತಹ ಪಾಠದಿಂದ ಕೇಳಿದ್ದಾರೆ. ಕವಿ ಜಿ ಎಸ್ ಶಿವರುದ್ರಪ್ಪರ ಪ್ರಕಾರ ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ನಾವು ಸಂಸಾರ ಸಾಗರದಲ್ಲಿ ಬಿರುಗಾಳಿಗೆ ಏಳುವ ಅಲೆಗಳಂತಿರುವ ಸುಖ ದುಃಖ ನೋವು ನಲಿವು ಸೋಲು ಗೆಲುವುಗಳಿಗೆ ಸಿಲುಕಿ ಹೊಯ್ದಾಡುವ ಬದುಕನ್ ಬದುಕು ಎನ್ನುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು. ನಕುಲ ಸಹದೇವರ ತಾಯಿ ಹೆಸರೇನು? ಮಾದ್ರಿ. ಜಲಿಯನ್ ವಾಲಾಬಾಗ್ ಶಾಂತಿಯುತ ಸಭೆ ಯಾವಾಗ ನಡೆಯಿತು? ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರು. ಇನ್ನು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಏನು ಕೇಳಿದ್ದಾರೆ ನೋಡಿ. ಮೊದಲನೇ ಪಾಠದಿಂದ ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಉತ್ತರಗಳನ್ನು ನೀವು ನೋಡ್ತಾ ಹೋಗಿ, ವಿಡಿಯೋ ಇಲ್ಲಾಂದರೆ ತುಂಬ ದೊಡ್ಡದಾಗ್ತದೆ. ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಅಶೋಕ್ ಪೈ ಅವರು ಹೇಳಿದ ಸಂಶೋಧನಾ ಸತ್ಯವೇನು? ಕೃಷ್ಣನು ಕರ್ಣನ ಮನದಲ್ಲಿ ಹೇಗೆ ಭಯವನ್ನು ಬಿತ್ತಿದನು? ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣನು ಹೇಳಲು ಕಾರಣವೇನು? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪುಟ್ಟ ಪೋರಿ ಗುಡಿಸಲಿನ ವಾತಾವರಣವನ್ನು ಕುರಿ ಕುರಿತು ಕವಿಯಿತ್ರಿಯು ಹೇಗೆ ವರ್ಣಿಸಿದ್ದಾರೆ? ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಕಾರ ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ನೋಡಿ, ಯಾವುದೇ ಕವಿ ಸಾಹಿತಿಗಳ ಬಗ್ಗೆ ನಾವು ಏನೇನು ನೆನ್ಪಿಡಬೇಕು? ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿ. ಇಲ್ಲಿ ಸ್ಥಳ ಕಾಲ ಬರೆದ್ರೆ ಒಂದಂಕ, ಕೃತಿ ಪ್ರಶಸ್ತಿ ಬರೆದ್ರೆ ಒಂದಂಕ, ಈ ರೀತಿ ಭಾಷಾ ಶೈಲಿಗೆ ಒಂದಂಕ, ಒಟ್ಟು ಮೂರು ಅಂಕಗಳನ್ನು ನೀಡ್ತಾರೆ. ಎಂ ಮರಿಯಪ್ಪ ಭಟ್ಟ ನೋಡಿ, ಈಗ ಈ ಸಾರಿ ಒಂದು ಸೇರ್ಪಡೆ ಅಂತಂದ್ರೆ ಪಾಠ ಅವ್ರ ಬಗ್ಗೆ ಕೇಳಿದ್ದಾರೆ. ದ ರಾ ಬೇಂದ್ರೆ. ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ನೋಡಿ, ಪ್ರಸ್ತಾರ ಹಾಕೋದಕ್ಕೆ ಒಂದಂಕ, ಗಣ ವಿಭಾಗಕ್ಕೆ ಒಂದಂಕ, ಛಂದಸ್ಸಿನ ಹೆಸರು ಬರೆದ್ರೆ ಒಂದಂಕ, ಒಟ್ಟು ಮೂರು ಅಂಕ. ಇಲ್ಲಿ ನೋಡಿ, ಈ ಪದ್ಯಕ್ಕೆ ಇಲ್ಲಿ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡಿದರೆ ಇದು ಭಾಮಿನಿ ಷಟ್ಪದಿ. ಅಂಬುಜಾನನೆ ಕೇಳು ತಾಂಡವನೆಂಬ ಮುನಿ ಪಿತೃ ಮಾತೃಸೇವಾ ಲಂಬ ಕನು ತೊಳಲಿದನು ನಾನಾ ತೀರ್ಥಯಾತ್ರೆಯಲ್ಲಿ.
ನೋಡಿ, ಈ ರೀತಿ ನೀವು ಲಘು ಗುರು ಹಾಕ್ಲಿಕ್ಕೆ ಕಲ್ಕೋಬೇಕು. ಇನ್ನು ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿರಿ. ನೋಡಿ, ಅಲಂಕಾರ ಹೆಸರು ಬರೆದ್ರೆ ಒಂದಂಕ, ಲಕ್ಷಣ ಬರೆದ್ರೆ ಒಂದಂಕ, ಸಮನ್ವಯ ಮಾಡಿದರೆ ಒಂದಂಕ. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ನೋಡಿ, ಅಂತೆ ಅಂತ ಬಂದಾಗ ಸಾಮಾನ್ಯವಾಗಿ ಏನಿರ್ತದೆ? ಉಪಮಾಲಂಕಾರ ಇರ್ತದೆ. ಉಪಮಾವಾಚಕವಾದಂಥ ಇಲ್ಲಿ ಕೊಟ್ಟಿದೆ ನೋಡಿ, ಉಪಮಾವಾಚಕ ಅಂತೆ. ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ನೋಡಿ, ಕೂಡಿ ಬಾಳಿದರೆ ಸ್ವರ್ಗ ಸುಖ. ಅಲ್ಲಲ್ಲಿ ಪಾಸ್ ಮಾಡಿ ನೋಡ್ಬೋದು ನೀವು. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ನೋಡಿ, ಯಾವ ರೀತಿ ಅಂಕಗಳನ್ನು ಕೊಡ್ತಾರೆ ಅನ್ನೋದು. ಆಯ್ಕೆ, ಕರ್ತೃ, ಆಕಾರ ಪಠ್ಯ ಬರೆದ್ರೆ ಒಂದು ಅಂಕ, ಸಂದರ್ಭ ಯಾರು ಯಾರಿಗೆ ಯಾವಾಗ ಅಂತ ಹೇಳಿದ್ರೆ ಒಂದು ಅಂಕ, ಆ ಸ್ವಾರಸ್ಯ ಅಂತರಾರ್ಥ, ಭಾಷೆ, ಪದಬಂಧ ಒಂದು ಅಂಕ. ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ನೋಡಿ, ವ್ಯಾಘ್ರಗೀತೆ ಗದ್ಯ ಭಾಗದಿಂದ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಭಾಗ್ಯಶಿಲ್ಪಿಗಳು ಪಾಠದ್ದು. ಅವರಿಗೆ ಅವರವರ ಪತ್ನಿಯೇ ದೇವರಾಗಿತ್ತು, ಎದೆಗೆ ಬಿದ್ದ ಅಕ್ಷರ ಪಾಠದ್ದು. ಪ್ರೀತಿಯ ಹಣತೆ ಹಚ್ಚೋಣ, ಎದೆ ತುಂಬಿ ಹಾಡಿದನು ಕವನ ಸಂಕಲನದ್ದು. ಎಲ್ಲವನ್ನು ನೀವು ಪಾಸ್ ಮಾಡಿ ನೋಡ್ಬೋದು. ಯಾವ ರೀತಿ ಬರೀಬೇಕು ಅನ್ನುವುದನ್ನು ಕೂಡ ಇಲ್ಲಿ ಅಗದಿ ನೀಟಾಗಿ ಕೊಡಲಾಗಿದೆ. ಮಾರಿಗೌತಣವಾಯಿತು ನಾಳಿನ ಭಾರತವು. ನೋಡು, ಕೌರವೇಂದ್ರನ ಕೊಂದೆ ನೀನು ಪದ್ಯಭಾಗದ್ದು. ನೆಲಕಿರುವೆನೆಂದು ಬಗೆದಿರೆ ಛಲಕಿರುವೆಂ. ನೋಡಿ, ದುರ್ಯೋಧನ ಹೇಳೋ ಮಾತು. ಇನ್ನು ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತಾರೆ. ಇವನ್ನು ಬಾಯ್ಪಾಠ ಮಾಡಬೇಕು ನೀವು. ಕೆಲವೇ ಕೆಲವು ಪದ್ಯಗಳಿವೆ, ಅವನ್ನು ನೀವು ಬಾಯ್ಪಾಠ ಮಾಡಬೇಕು. ಹಿಂದೂ ಕೂಡ ನಾನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಯಾವ ಯಾವ ಪದ್ಯಭಾಗವನ್ನು ಬಾಯ್ಪಾಠ ಮಾಡಬೇಕು ಅನ್ನೋದನ್ನು. ಹೀಗೆ ಒಂದು ಪದ್ಯ ಭಾಗವನ್ನು ಕೊಡ್ತಾರೆ, ಅದರ ಒಂದು ಸಾರಾಂಶವನ್ನು ಮೌಲ್ಯವನ್ನು ಬರೀಬೇಕು ನೀವು. ನೋಡಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂಥ ಪದ್ಯದಿಂದ ಕೊಟ್ಟಿದ್ದಾರೆ. ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿ, ಅಥವಾ ಶಾನುಭೋಗರನ್ನು ರಕ್ಷಿಸಿದ್ದು ಕಿರ್ದಿ ಪುಸ್ತಕವೇ ಹುಲಿಯ ಧರ್ಮವೇ ಸಮರ್ಥನೆಯೊಂದಿಗೆ ವಿವರಿಸಿರಿ. ನೋಡಿ, ಎರಡರಲ್ಲಿ ಒಂದನ್ನು ಬರೆಯುವುದು. ಭೀಷ್ಮ ಮತ್ತು ದುರ್ಯೋಧನ ನಡುವಿನ ಸಂಭಾಷಣೆ ವಿವರಿಸಿರಿ, ಅಥವಾ ದುರ್ಯೋಧನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿರಿ. ಇನ್ನು ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಅವರು ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅದಕ್ಕೆ ಪ್ರಶ್ನೆ ಕೇಳ್ತಾರೆ, ಅದನ್ನು ನೀವು ಬರೀಬೇಕು.
ಕೊನೆಗೆ ಪತ್ರಲೇಖನ. ನೋಡಿ, ಪತ್ರಲೇಖನ ಈ ರೀತಿ ಪತ್ರಗಳನ್ನು ಕೇಳಿರ್ತಾರೆ, ನೀವು ನೋಡ್ಕೋಬೋದು. ಆ ಪತ್ರಗಳನ್ನು ಈ ರೀತಿ ಇಂದ ಗೆ ಮೊದಲನೇ ಸಂಬೋಧನೆ ಬರೆದ್ರೆ ಒಂದು ಅಂಕ, ಪತ್ರದ ಅಡಲಿಗೆ ಒಡಲು ವಿಷಯ ನಿರೂಪಣೆಗೆ ಎರಡು ಅಂಕ, ಮುಕ್ತಾಯ ಇಂತಿ ಸ್ಥಳ ಬರೆದ್ರೆ ಒಂದು ಅಂಕ, ಭಾಷಾ ಶೈಲಿ ಪದಬಂಧ ವಿನ್ಯಾಸಕ್ಕೆ ಒಂದು ಅಂಕ, ಒಟ್ಟು ಐದು ಅಂಕಗಳು. ಅದನ್ನೆಲ್ಲ ನೀವು ನೋಡ್ಕೋಬೋದು. ಇನ್ನು ಪ್ರಬಂಧ ಬರಹ, ರಾಷ್ಟ್ರೀಯ ಭಾವೈಕ್ಯದ ಮಹತ್ವ, ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತೀಯ ಸಾಧನೆ. ನೋಡಿ, ಈ ರಾಷ್ಟ್ರೀಯ ಭಾವೈಕ್ಯತೆ ಇದಂತೆ ಕಾಯಮಾಗಿರ್ತಾವೆ ಇವು. ಕೆಲವೊಂದು ಒಂದು ಹತ್ತು ನಿಬಂಧಗಳಿವೆ, ಅವನ್ನು ನೀವು ಮಾಡಿಬಿಟ್ರೆ ಆರಾಮಾಗಿ ಬರಿಬೋದು. ಇದೇ ರೀತಿ ಎಲ್ಲ ಒಂದು ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ. ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.